Hi friends, welcome back to our channel. ಇವತ್ತು ಲಂಚ್ ಬಾಕ್ಸಿಗೆ ಉಪ್ಪಿಟ್ಟು ರೈಸು ಹಾಗೆ ಟೊಮೆಟೊ ಉಪ್ಪಿನಕಾಯಿ ಮಾಡಿದ್ದೆ ಅಜಯ್ಗೋಸ್ಕರ. ತುಂಬಾ ಇಷ್ಟ ನಮ್ಮ ಮಕ್ಕಳಿಗೆ ಮನೇಲಂತೂ ಈ ಥರದ್ದು ಮಾಡಿದ್ರಂತೂ ಅವ್ರಿಗೆ ತುಂಬಾ ಖುಷಿಯಾಗಿ ಹ್ಯಾಪಿಯಾಗಿ ತಿಂತಾನೆ. ಅದರಲ್ಲಿ ಈ ಟೊಮೆಟೊ ಉಪ್ಪಿನಕಾಯಿ ಅಂತೂ ಅವ್ನಿಗೆ ಫೇವ್ರೇಟು. ಈ ಉಪ್ಪಿಟ್ಟು ರೈಸ್ ಮಾಡಿದ್ರೆ ಸಾಕು ಅವನಿಗೆ ಇದನ್ನು ಇರಲೇಬೇಕು. ಹಾಗಾಗಿ ಇವೆರಡೂ ಕೂಡ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹಾಗೆ ಅವನಿಗೆ ವಾಟರ್ ಬಾಟ್ಲು, ಸೊ ಇಷ್ಟು ಅವ್ನ ಲಂಚ್ ಬಾಕ್ಸಿಗೆ. ಹಾಗೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ಇಟ್ಟು ಕಳಿಸಿದ್ರೆ ಅವ್ನ ಲಂಚ್ ಬಾಕ್ಸಿಗೆ ಆಯಿತು. ಹಾಗೆ ಇವತ್ತು ಟಿಫನ್ಗೂ ಸಹ ಇದೆ ಇವತ್ತು ಮಾಡಿದ್ದು. ಸ್ವಲ್ಪ ಬೇಗನೆ ಆಗುತ್ತೆ. ಅಕಸ್ಮಾತ್ ಏನಾದರೂ ನಾವು ಮಾರ್ನಿಂಗ್ ಟೈಮ್ ಸ್ವಲ್ಪ ಲೇಟಾಗಿ ಎದ್ದಿದ್ದೀವಿ ಅಂದಾಗ ಈ ರೀತಿ ಮಾಡಿಕೊಡೋದ್ರಿಂದ ಟೇಸ್ಟಿಯಾಗೂ ಇರುತ್ತೆ, ಹಾಗೆ ಮಕ್ ಮಕ್ಕಳು ಸಹ ಇಷ್ಟಪಟ್ಕೊಂಡು ತಿಂತಾರೆ. ಇದೇನಂದರೆ ಬರ್ನರ್ ಹೋಗ್ಬಿಟ್ಟಿತ್ತು, ನಮ್ಮ ಗ್ಯಾಸು ತುಂಬಾ ಲೀಕ್ ಆಗ್ತಾಯಿತ್ತು. ಅಂದರೆ ಸೈಡಲ್ಲೆಲ್ಲ ಬೆಂಕಿ ಬಂದು ಹತ್ತು ಅಂದರೆ ಸೈಡಲ್ಲೆಲ್ಲ ಬೆಂಕಿ ಉರಿತಾ ಇತ್ತು ನಾವು ಗ್ಯಾಸ್ ಹಚ್ಚಿದಾಗ. ಹಾಗಾಗಿ ಮನೆ ಹತ್ರನೇ ಗ್ಯಾಸ್ ರಿಪೇರಿ ಮಾಡೋರು ಬಂದಿದ್ದರು, ಸ್ವಲ್ಪ ರಿಪೇರಿ ಮಾಡಿಸ್ದೆ. ಹಾಗೆ ಇನ್ನೊಂದೇನೆಂದರೆ ಗ್ಯಾಸ್ ಲೀಕೇಜ್ ಇಲ್ಲೂ ಕೂಡ ಆಗ್ತಾ ಇರುತ್ತೆ. ನಾವು ಆನ್ ಆ್ಯಂಡ್ ಆಫ್ ಏನು ಮಾಡ್ತೀವೋ ಅದರಲ್ಲಿ ಒಂದು ಸ್ಪ್ರಿಂಗ್ ಇರುತ್ತೆ, ಅಕಸ್ಮಾತ್ ಅದು ಕಟ್ಟಾದಾಗಲೂ ಸಹ ನಮಗೆ ಲೀಕೇಜ್ ಅನ್ನೋದು ಆಗ್ತಾ ಇರುತ್ತೆ. ಹಾಗೆ ಇದು ಚಿಕ್ಕ ಬರ್ನರ್ ಇದೆಯಲ್ಲ, ಇದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಆದರೂ ಒಂದು ಸಲ ಚೆಕ್ ಮಾಡಿಸ್ದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು. ಆಗಾಗ ಚೆಕ್ ಮಾಡಿಸ್ಕೊಳೋದು ಬೆಟರು. ಮತ್ತು ಈ ಪೈಪ್ ಬಂದುಬಿಟ್ಟು ನಮಗೆ ಐದು ವರ್ಷ ಗ್ಯಾರಂಟಿ ಅಂತ ಹೇಳಿಬಿಟ್ಟು ಗ್ಯಾಸ್ ಕಂಪ್ನಿಯವರೇ ಬಂದುಬಿಟ್ಟು ನಮಗೆ ಹಾಕೋಗಿದ್ರು. ಸೇಫ್ಟಿಗಿರಲಿ ಅಂತ ಹೇಳ್ಬಿಟ್ಟು ಸೈಡಲ್ಲಿ ಒಂದು ಸ್ವಲ್ಪ ಪ್ಲಾಸ್ಟರ್ನ ಹಾಕ್ಸಿದ್ದೀನಿ. ಹಾಗೆ ಇದನ್ನು ಒಂದು ಸ್ವಲ್ಪ ಮತ್ತೆ ಚೇಂಜ್ ಕೂಡ ಮಾಡಿಸ್ಬೇಕು.
ಹಾಯ್ ಫ್ರೆಂಡ್ಸ್, ನೋಡಿ ಎಲ್ಲಿ ಕೂತಿದ್ದೀನಿ ಕಾಣ್ತಾ ಇದೆಯಾ? ಗೊತ್ತಾಯ್ತು ಅನ್ಸುತ್ತಲ್ಲ, ಗ್ಯಾಸ್ ಸ್ಟವ್ ಕೆಳಗಡೆ. ಈ ಪ್ಲೇಸ್ ನಂದು ವಾಯ್ಸ್ ಓವರ್ ಕೊಡುವಂಥ ಪ್ಲೇಸ್. ನೋಡಿ ಹೇಗಿದೆ. ಇಲ್ಲಿ ಕುತ್ಕೊಂಡೆ ವಾಯ್ಸ್ ಓವರ್ ಕೊಡೋದು. ಆ ಕಡೆ ಎಲ್ಲ ಕುತ್ಕೊಂಡ್ರೆ ಫುಲ್ ವಾಯ್ಸ್ ಕೇಳಿಸ್ತಾ ಇರ್ತತಿ, ಮತ್ತು ಟಿ ವಿ ಸೌಂಡೆಲ್ಲ ಕೇಳಿಸ್ತಾ ಇರುತ್ತಲ್ಲ, ಹಾಗಾಗಿ ನಾನು ಇಲ್ಲೇ ಕುತ್ಕೊಂಡು ವಾಯ್ಸ್ ಓವರ್ ಕೊಡ್ತಾ ಇರ್ತೀನಿ. ನೋಡಿ ಇದೇ ಪ್ಲೇಸ್. ಸೊ ಇದೇ ಪ್ಲೇಸಲ್ಲಿ ಕುತ್ಕೊಂಡು ವಾಯ್ಸ್ ಓವರ್ ಕೊಡೋದು. ಕತ್ಲಿದೆ ನೋಡಿ, ಇದೇ ನನ್ನ ಪ್ಲೇಸು, ನಾನು ವಾಯ್ಸ್ ಓವರ್ ಕೊಡೋ ಅಂಥ ಪ್ಲೇಸು. ಇವಾಗ ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ಅದನ್ನು ವೀಡಿಯೋ ಎಡಿಟಿಂಗ್ ಮಾಡಿರೋದನ್ನ ಹೊರಗಡೆ ತಗೋಬೇಕಲ್ಲ ಇನ್ ಶಾರ್ಟಿಂದ, ಸೊ ಅದನ್ನು ಇಟ್ಕೊಂಡು ಕೂತಿದ್ದೀನಿ. ಇನ್ನೊಂದು ವೀಡಿಯೋಕ್ಕೆ ವಾಯ್ಸ್ ಓವರ್ ಕೊಡಬೇಕು, ಅದಾದಮೇಲೆ ಅಡುಗೆ ಮಾಡ್ಕೋಬೇಕು. ಈಗ ಟೈಮು ಹನ್ನೆರಡೂವರೆ. ಸ್ವಲ್ಪ ಚಟ್ನಿ ಮಾಡ್ಕೋತೀನಿ, ಅಮ್ಮ ಚಟ್ನಿ ಮಾಡ್ತೀನಿ ಅಂತ ಹೇಳಿದ್ರೆ, ಸೊ ಚಟ್ನಿ ಮಾಡಿಕೊಂಡು ಒಂದು ಸ್ವಲ್ಪ ರೈಸ್ ಮಾಡ್ಕೋತೀನಿ. ಮತ್ತು ಸ್ವಲ್ಪ ಸೊಪ್ಪಿನ ಸಾರು ಇದೆ, ಸೊಪ್ಪಿನ ಸಾರು ನಮ್ಮ ಮನೆಯವರು ಮತ್ತು ಅವ್ರ ಮಗಳು ಇಬ್ಬರು ತಿಂತಾರೆ. ನಾನು ಮತ್ತು ಅಮ್ಮ ಚಟ್ನಿ ಮಾಡ್ಕೊಂಡು ತಿಂತೀವಿ. ಈ ಮಳೆಗಾಲದಲ್ಲಿ ಚಟ್ನಿನೇ ಬೆಸ್ಟು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಚಟ್ನಿ, ಸ್ವಲ್ಪ ಖಾರ ಖಾರವಾಗಿ ಬಾಯಿಗೊಂಥರ ರುಚಿ ಇರುತ್ತೆ. ಹಾಗಾಗಿ ಇವಾಗ ಅಮ್ಮ ಚಟ್ನಿ ಮಾಡ್ತಾರೆ, ಟೊಮೆಟೊ ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ನನಗೆ ತುಂಬ ಇಷ್ಟ ಚಟ್ನಿ ಅಂದರೆ, ಹಾಗಾಗಿ ಚಟ್ನಿ ಮಾಡಿಕೊಂಡು ಇವಾಗ ತಿನ್ನಬೇಕು, ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಇವಾಗ ಬೇಗ ವಾಯ್ಸವರು ಕೊಟ್ಟಿದ್ದೀನಿ, ಅದನ್ನು ತಕ್ಕೊಂಡದೆ ಸ್ವಲ್ಪ ನನಗೆ ಯಾಕೋ ಮೊಬೈಲ್ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ವಿಡಿಯೋ ಜಾಸ್ತಿ ತಗೋತಾ ಇರಲಿಲ್ಲ. Space no space no space ಅಂತ ತೋರಿಸ್ತಾನೆ ಇತ್ತು. ಇರೋ ಬರೋದನ್ನೆಲ್ಲ ಡಿಲೀಟ್ ಮಾಡಾಕಿದ್ದೀನಿ. ನೋಡ್ಬೇಕು, ಇನ್ನೂ ಕೂಡ ಕ್ಲಿಯರ್ ಮಾಡೋಂಥದ್ದು ಇದೆ ಅದರೊಳಗಡೆ, ಇನ್ನೂ ಕ್ಲಿಯರ್ ಮಾಡಬೇಕು. ಇಲ್ಲ ಅಂದರೆ ನಾನು ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ಯಾವಾಗಲೂ ವಿಡಿಯೋ ಮಾಡ್ಬೇಕಾರೆಲ್ಲ ಸ್ಪೇಸ್ ಇಲ್ಲ ಸ್ಪೇಸ್ ಇಲ್ಲ ಅಂತಲೇ ಬಡ್ಕೊಂತಾ ಇರ್ತದೆ ಫೋನು. ಇವಾಗ ಅದನ್ನು ಕ್ಲಿಯರ್ ಮಾಡಬೇಕು. ಕುತ್ಕೊಂಡಿದ್ದೀನಿ, ಕುತ್ಕೊಂಡು ಇವಾಗ ಇನ್ನೇನು ಇನ್ನು ಸ್ವಲ್ಪ ಹೊತ್ತಿಗೆ ನೀರು ಬಿಡ್ತಾರೆ. ಸೊ ನೀರನ್ನ ತುಂಬಬೇಕು. ಪಾತ್ರೆಗಳೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿಕ್ಕಿದ್ದಾರೆ ಅಮ್ಮ. ನೋಡಿ, ಕೊಳಗಗಳೆಲ್ಲ ತೊಳೆದು ಪಾತ್ರೆಗಳೆಲ್ಲ ತೊಳೆದು ಕ್ಲೀನ್ ಮಾಡಿದ್ದಾರೆ. ನೀರು ಬಿಟ್ಟರೆ ನೀರೊಂದು ತುಂಬ್ಕೋಬೇಕು. ನೀರು ತುಂಬೋದೇನು ನಮ್ಗೆ ಟೆನ್ಷನ್ ಇಲ್ಲ. ಮೊದಲಿಗೆಲ್ಲ ತುಂಬ ಟೆನ್ಷನ್ ಅನ್ಸೋದು ನೀರು ತುಂಬೋದು. ಹೊರಗಡೆ ಹೋಗಿ ಎರಡು ಬೀದಿ ದಾಟ್ಕೊಂಡು ಹೋಗ್ಬಿಟ್ಟು ನೀರು ತೊಗೊಂಬಂದು ಹಾಕ್ಕೊತಾ ಇದ್ವಿ. ಬಟ್ ಇವಾಗ ಹಂಗೇನಿಲ್ಲ, ಮನೆ ಮುಂದ್ಗಡೆನೇ ಬರುತ್ತಲ್ಲ, ಸೊ ತಗೊಂಬರ್ತೀನಿ. ಏನು ಹಾಕ್ಕೋತೀವಿ ಅಂದರೆ ಪೈಪ್ ಹಚ್ಕೋತೀನಿ ಅಷ್ಟೆ. ಪೈಪ್ ಹಚ್ಕೊಂಡೇ ಇದ್ದರೆ ಅಲ್ಲಿ ನೀರು ತುಂಬಕ್ಕಾಗೋದಿಲ್ಲ. ಒಂದು ಸಣ್ಣ ಪೈಪು ಇಲ್ಲ ಇವಾಗ ಸದ್ಯಕ್ಕೆ, ಎಲ್ಲ ಪೈಪ್ಗಳ್ನ ಬಿಸಾಕ್ಬಿಟ್ಟಿದ್ದೀನಿ, ಅದೆಲ್ಲ ಕಟ್ ಕಟ್ ಆಗಿಬಿಟ್ಟಿತ್ತು ಅಂತ ಹೇಳಿ ನೋಡಬೇಕು. ಒಂದು ಚಿಕ್ಕ ಪೈಪ್ ತೊಗೊಂಬಂದರೆ ಕರೆಂಟ್ ಪರೆಂಟ್ ಹೋದಾಗ ಹಿಡ್ಕೊಳಕ್ಕೆ ಸರಿ ಹೋಗೋದು. ಕರೆಂಟ್ ಇದ್ದಾಗ ಮಾತ್ರ ಮೋಟ್ರ್ ಹಚ್ಕೋಬೋದು, ಇಲ್ಲಾಂದರೆ ಮತ್ತೆ ಚಿಕ್ಕ ಪೈಪಲ್ಲಿ ಹಾಕ್ಕೋಬೇಕು. ಇಲ್ಲಾಂದರೆ ಒಂದು ಬೇಸನ್ ಪುಟ್ಟಿ ಆ ಥರ ಇಟ್ಕೊಂಡು ನೀರು ತುಂಬ್ಕೋಬೇಕು. ನಮ್ಮನೇಲಿ ಹೇಳ್ತಾನೆ ಇದ್ದೀನಿ ತೊಗೊಂಬರ್ರಿ ತೊಗೊಂಬರ್ರಿ ಅಂತ ಹೇಳಿ ತೊಗೊಂಬರ್ತಾನೆ ಇಲ್ಲ. ಅವ್ರ ಮಗಳು ಏನಾದರೂ ಹೇಳಿದ್ರೆ ಪಟ್ಟ ಅಂತ ತಂದುಬಿಡ್ತಿದ್ರು ಏನಾದರೂ. ನಾನು ಹೇಳಿದ್ರೆ ಬೇಗ ತರೋದಿಲ್ಲ. ಒಂದೊಂದ್ಸಲ ಹಂಗೆ ಮಾಡ್ತಾರೆ, ಏನು ಮಾಡೋದಕ್ಕಾಗೋದಿಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕಲ್ಲ ಎಲ್ಲದನ್ನು. ಸೊ ಅದಕ್ಕೆ ಸುಮ್ಮನಿದ್ದೀನಿ. ನೋಡೋಣ ಇವಾಗ ವಾಯ್ಸ್ ವಾಯ್ಸಲ್ಲಿ ಕೊಟ್ಟಿರೋ ವಿಡಿಯೋ ಬಂದಿದೆಯೋ ಇಲ್ಲೋ ಕಡೆಗೆ ನೋಡಿಕೊಂಡು ಈಗ ವಾಯ್ಸ್ ಇದು ಮಾಡ್ಕೋಬೇಕು. ಯಾಕೋ ಫೋನ್ ಒಂಥರ ಬ್ಲರ್ ಬ್ಲರ್ ಅಂತ ಕಾಣಿಸ್ತಾ ಇದೆ, ಗೊತ್ತಾಗ್ತಾ ಇಲ್ಲ ಏನಾಗಿದೆ ಅಂತ. ನೋಡ್ಕೊಂಡು ಚೆಕ್ ಮಾಡ್ಕೋತೀನಿ. ಏನ್ರಿ ಅದೆಲ್ಲ ನೇತಾಕ್ಬಿಟ್ಟಿರೋಂತ ಬೈಕೋಬೇಡ್ರಿ. ಮಳೆ ಬರೋ ಒಂದು ಕಾರಣದಿಂದ ಮನೆ ತುಂಬ ಬಟ್ಟೆಗಳಿದಾವು, ಬಟ್ಟೆಗಳೆಲ್ಲ ಒಣಗಾಕೊಂಡಿದೀವಿ. ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲೆಲ್ಲ ಕೂಡ ಒಣಗಾಕೊಂಡ್ಬಿಟ್ಟಿದ್ದೀವಿ ಅಷ್ಟೇ. ಬಟ್ಟೆ ಅಂಗಡಿ ಅಂತೂ ಆಗ್ಬಿಟ್ಟಿದೆ, ಮನೆ ತುಂಬ ಬಟ್ಟೆಗಳು. ಹೊರಗಡೆ ಪಾಪ ಹಾಕೋದು ತೆಗೆಯೋದು ಹಾಕೋದು ತೆಗೆಯೋದು ಆಗ್ತಾ ಇದೆ ಬೆಳಗ್ಗೆಯಿಂದನೂ. ಮಳೆ ಮಾತ್ರ ಬಿಡ್ತಾನೆ ಇಲ್ವಲ್ಲ, ಸೊ ಹಂಗಾಗಿ
ನೀರು ಕೂಡ ಬಿಟ್ಟರು. ಸೊ ನೀರು ತುಂಬ್ತಾ ಇದ್ದಾಳೆ ಭ್ರಮರ. ಪೈಪ್ ಹಚ್ಕೊಟ್ಟಿದ್ದೆ, ಸೊ ಅವಳು ಪೈಪ್ ಹಿಡ್ಕೊಂಡಿದ್ಲು. ನಾನು ಪೈಪ್ ಕನೆಕ್ಷನ್ ಎಲ್ಲ ಕೊಟ್ಬಿಟ್ಟು ಮತ್ತು ಮೋಟ್ರ್ ಆನ್ ಮಾಡಿದೆ. ಅಲ್ಲಿವರೆಗೂ ಸ್ವಲ್ಪ ಹಿಡ್ಕೊಳಮ್ಮ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದೆ. ನೋಡಿ ನೀರು ಕೂಡ ಬರ್ತಾ ಇದೆ. ಯಾಕೋ ನೀರು ಸ್ವಲ್ಪ ಗಸಿ ಗಸಿ ಅಂತ ಹೇಳಿ ಬರ್ತಾ ಇತ್ತು. ಯಾಕಂದರೆ ಇವಾಗ ಮಳೆ ಕೂಡ ಜಾಸ್ತಿ ಆಗಿದೆಯಲ್ಲ, ಹಾಗಾಗಿ. ಅದಕ್ಕೆ ಫಸ್ಟ್ ಏನು ಮಾಡ್ತೀನಿ ಅಂದರೆ ಡ್ರಮ್ಮಿಗೆ ಬಿಟ್ಟು ಮ ಅಂದರೆ ಬಳಸೋದಕ್ಕೆ ಎಷ್ಟು ಬೇಕೋ ನೀರು ಅದಷ್ಟು ತುಂಬಿಕೊಂಡು ಅದಾದಮೇಲೆ ಕುಡಿಯೋದಕ್ಕೆ ತುಂಬ್ಕೋತೀವಿ. ಅಷ್ಟೊತ್ತಿಗೆ ಸ್ವಲ್ಪ ನೀರು ಕ್ಲೀನಾಗಿ ಬರುತ್ತೆ. ಆಮೇಲೆ ಡೈರೆಕ್ಟಾಗಿ ಕೊಳಗದಲ್ಲಿ ಹಾಕಿರುವಂಥ ನೀರನ್ನು ಕೂಡ ಬೇಗ ಕುಡಿಯೋದಿಲ್ಲ, ಮತ್ತು ಫಿಲ್ಟರ್ಗೆ ಹಾಕ್ಕೊಂಡು ಫಿಲ್ಟರ್ ನೀರನ್ನೇ ಕುಡಿಯೋದು. ಇವಾಗ ಮಳೆಗಾಲ ಆಗಿರೋದ್ರಿಂದ ಈ ರೀತಿ ನೀರಿನ ಪ್ರಾಬ್ಲಮ್ ಆ ಥರ ಆಗ್ತಾ ಇರುತ್ತಲ್ವ, ಸೊ ಅದನ್ನೇ ನಾವು ಡೈರೆಕ್ಟಾಗಿ ಕುಡಿಯೋದ್ರಿಂದ ಹೆಲ್ತ್ ಇಶ್ಯೂಸ್ ಕೂಡ ಬರ್ತಾ ಇರ್ತವು. ಅದಾದಮೇಲೆ ನೀರೆಲ್ಲ ತುಂಬಿದ್ದಾಯಿತು. ಅದಾದಮೇಲೆ ಬಟಾಣಿ ನೋಡಿ, ಇದು ಅಂತೂ ಸಖತ್ ಇಷ್ಟ. ಫ್ರೀ ಟೈಮಲ್ಲಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಕೂಡ ಅಲ್ಲ, ಹೌದಾ? ಅಂದರೆ ಕಾಳಲ್ವಾ, ಸೊ ಹೆಲ್ತಿಯಾಗಿರ್ಬೋದು. ಅಂದರೆ ಜಾಸ್ತಿ ತಿಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಆ ಥರ ಎಲ್ಲ ಬರ್ತಾ ಇರ್ತವೆ, ಸೊ ನೋಡ್ಕೊಂಡು ತಿನ್ನಬೇಕು. ಅದಾದಮೇಲೆ ಮಳೆ ಕೂಡ ಸ್ಟಾರ್ಟ್ ಆಯಿತು. ಮಳೆ ಮಾತ್ರ ಬಿಡ್ತಾನೇ ಇಲ್ಲ, ಬರ್ತಾನೇ ಇದೆ ಬರ್ತಾನೇ ಇದೆ ಬರ್ತಾನೇ ಇದೆ. ಆಗಲೇ ಒಂದು ಸಿಕ್ಸ್ ಸೆವೆನ್ ಡೇಸ್ ಆಯಿತು ಮಳೆ ಬರೋದಕ್ಕೆ ಸ್ಟಾರ್ಟ್ ಆಗಿ. ಒಂದು ಐದು ನಿಮಿಷ ಸ್ಟಾಪ್ ಆದರೆ ಮತ್ತೆ ಮಳೆ ಸ್ಟಾರ್ಟ್, ಆ ಥರ ಆಗಿಬಿಟ್ಟಿದೆ. ಮಳೆ ಕೂಡ ಸಖತ್ತಾಗಿ ಬರ್ತಾಯಿತ್ತು. ಹಾಗೆ ನಿಮಗೆ ಒಂದು ಸ್ವಲ್ಪ ವಿಜುವಲ್ಸ್ನ ತೋರಿಸೋಣ ಅಂತ ಹೇಳ್ಬಿಟ್ಟು ಜಸ್ಟ್ ಹಾಗೆ ವಿಡಿಯೋ ಮಾಡಿಕೊಂಡೆ. ನನಗೆ ಈ ಮಳೆಯಲ್ಲಂತೂ ಸ್ವಲ್ಪ ಬಿಸಿ ಬಿಸಿಯಾಗಿ ಟೀ ಇಲ್ಲಾಂದರೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ಇದ್ಬಿಟ್ರೆ ಅದೇ ನಂಗೆ ಸಖತ್ ಖುಷಿಯಾಗಿಬಿಡುತ್ತೆ. ಅದಾದಮೇಲೆ ನನ್ನ ಮಗಳು ಒಳಗಡೆ ಕುತ್ಕೊಂಡು ಈ ರೀತಿ ಆಟ ಆಡ್ತಾ ಇದ್ದಾಳೆ. ಆಟದ ಸಾಮಾನುಗಳನ್ನೆಲ್ಲ ಇಟ್ಕೊಂಡು ಎಲ್ಲ ತೊಗೊಂಡು ಈ ರೀತಿ ಆಟ ಆಡೋದು ಹಂಗೆಲ್ಲ ಮಾಡ್ತಾಯಿದ್ಲು. ಮಳೆ ಬೇರೆ ಬರ್ತಾ ಇತ್ತಲ್ವ, ಸೊ ಹೇಗಾದರೂ ಆಟ ಆಡಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಮತ್ತು ನಾನು ಏನಾದರೂ ಇಲ್ಲ ಆಟ ಆಡಬೇಡ, ಇದನ್ನೆಲ್ಲ ಆಡಿಸ್ಬೇಡ, ತೆಗ್ದಿಕ್ಕು ಅಂತಂದರೆ ಶಿಸ್ತು ಹೊರಗಡೆ ಹೋಗ್ಬಿಟ್ಟು ಅಲ್ಲಿ ನೀರೆಲ್ಲ ಆಟ ಆಡೋದು ಹಂಗೆಲ್ಲ ಮಾಡ್ತಾಳೆ. ಅದಕ್ಕೆ ಏನಾದರೂ ಮಾಡ್ಕೊಂಡ್ಲಪ್ಪ, ಎಷ್ಟಾದರೂ ಅಲ್ಡಿಸ್ಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಮಧ್ಯಾಹ್ನದ ಊಟಕ್ಕೋಸ್ಕರ ಇವತ್ತು ಸೊಪ್ಪಿನ ಸಾಂಬಾರು ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಏನಂದರೆ ನಮ್ಮ ಫುಡ್ಡೆಲ್ಲ ಸ್ವಲ್ಪ ಹೆಲ್ತಿಯಾಗಿದ್ದರೆ ನಾವು ಕೂಡ ಹೆಲ್ತಿಯಾಗಿರ್ತೀವಲ್ವ. ಸೊ ಸೊಪ್ಪಿನ ಸಾಂಬಾರು ಟೇಸ್ಟಿಯಾಗೂ ಇರುತ್ತೆ, ಹಾಗೆ ನಮ್ಗೆ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು ಸೊಪ್ಪು ಬೇಳೆ ಹಾಕಿ ಮಾಡೋದು. ವಾರದಲ್ಲಿ ಒಂದು ಸಲನಾದರೂ ಈ ರೀತಿ ಮಕ್ಳಿಗೆ ಕೂಡ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಇರುತ್ತೆ, ಹಾಗೆ ಮಕ್ಕಳು ಕೂಡ ಊಟ ಮಾಡ್ತಾರೆ. ಈಗ ಒಗ್ಗರಣೆ ಹಾಕಿದ್ದೀನಿ. ಮಸ್ದಿರೋಂಥ ಸೊಪ್ಪು ಬೇಳೆ ಎಲ್ಲದನ್ನು ಈಗ ಒಗ್ಗರಣೆಗೆ ಹಾಕ್ಬಿಟ್ಟು ನೀಟಾಗಿ ಅದನ್ನು ಒಂದು ಸ್ವಲ್ಪ ಕುದಿಸ್ಕೊಂಡ್ಬಿಟ್ರೆ ಸಾಕು. ಇದಕ್ಕೆ ಬೇಕಾದ್ರೆ ನೀವು ಸಾಂಬಾರು ಪೌಡರ್ ಹಾಕೋದಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಟೇಸ್ಟ್ ಕೂಡ ಸೂಪರಾಗಿರುತ್ತೆ. ಒಂದು ಸಲ ಇದ್ರ ರೆಸಿಪಿ ಮಾಡಿ ತೋರಿಸಿ ಅಂದರೂ ಕೂಡ ನಾನು ರಿಪೀಟ್ ಮಾಡಿ ತೋರಿಸ್ತೀನಿ. ಹಾಗೆ ಒಂದು ಸಲ ಉಪ್ಪು ಖಾರ ಚೆಕ್ ಮಾಡ್ಕೊಂಬಿಟ್ರೆ ಮುಗೀತು. ಇದೊಂದು ಸ್ವಲ್ಪ ಕುದಿಬೇಕು. ಇದೆಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ಚೆನ್ನಾಗಿ ನಮ್ಮ ಟೇಸ್ಟ್ ಅನ್ನೋದು ಬರುತ್ತೆ ಸೊಪ್ಪಿನ ಸಾಂಬಾರು. ಇವತ್ತು ಮಾಡಿರೋಂಥ ಸೊಪ್ಪಿನ ಸಾಂಬಾರು ನೀವು ನಾಳೆ ತಿಂದರೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ಇವಾಗ ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ರೈಸು ಹಾಗೆ ಸಾಂಬಾರು, ಇದಿಷ್ಟು ಇವತ್ತು ನನ್ನ ಮಧ್ಯಾಹ್ನದ ಊಟ. ಕೆಲವೊಂದಷ್ಟು ಜನಕ್ಕೆ ಏನಂದರೆ ಮಾತಾಡದೇ ಇದ್ದರೆ ಅವರಿಗೆ ಸಾಕಾಗೋದಿಲ್ಲ ಅಂತ ಅನಿಸುತ್ತೆ. ಅಂದರೆ ನಾವು ಏನಾದರೂ ಒಂದು ಮಾಡ್ತಾ ಇರ್ತೀವಿ ಅಂತ ಅಂದ್ಕೊಳ್ಳಿ, ಏನಾದರೂ ನಮಗೋಸ್ಕರನೇ ನಾವು ಏನಾದರೂ ಫಿಟ್ನೆಸ್ ಆಗಿರಬೇಕು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಎಕ್ಸಸೈಸ್ ಆಗಿರ್ಬೋದು, ಇಲ್ಲಾಂದರೆ ಒಂದು ಫ್ರೂಟ್ಸು ಅಥವಾ ಏನೋ ಒಂದು ನಮ್ಮ ಲೈಫ್ ಸ್ಟೈಲ್ನ ಚೇಂಜಸ್ ಮಾಡ್ಕೊಳೋದಕ್ಕೆ ಊಟದಲ್ಲಾಗಿರ್ಬೋದು ಚೇಂಜಸ್ನ ಮಾಡ್ಕೋತಾ ಇರ್ತೀವಿ. ಅಂದರೆ ಮನೆಯವ್ರಿಗೂ ಕೂಡ ಮಾಡ್ಕೊಡ್ತಿರ್ತೀವಿ, ಹಾಗೆ ನಮಗೂ ಕೂಡ ನಾವು ಮಾಡ್ಕೋತಾ ಇರ್ತೀವಿ. ಅವಾಗ ಏನಾಗುತ್ತೆ ಅಂದರೆ ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಇದೇನಪ್ಪ ನೀವು ಸ್ಪೆಷಲಾಗಿ ಇದನ್ನೆಲ್ಲ ಮಾಡ್ಕೋತೀರಾ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರೆ. ಏನಕ್ಕೆ ಆ ಥರ ಮಾತಾಡ್ತಾರೆ ಗೊತ್ತಿಲ್ಲ, ಅವ್ರೇನಾದರೂ ನಮ್ಗೆ ಮಾಡಿಕೊಡ್ತಾರಾ? ಸೊ ಒಂದು ಸಲ ನೀವು ಆ ರೀತಿ ಕೇಳಿ ನೋಡಿ, ನೀವೇನಾದರೂ ನಮ್ಗೆ ಮಾಡಿಕೊಡ್ತೀರಾ ಅಥವಾ ನನಗೂ ನಿಮಗೂ ಸೇರಿಸಿ ನೀವೇ ಮಾಡಿಕೊಟ್ಬಿಡಿ ಅಂತ ಏನಾದ್ರು ಒಂದು ಮಾತು ಕೇಳಿ, ಅವ್ರು ನಿಜವಾಗ್ಲೂ ಅವ್ರು ನಿಮ್ಮ ತಂಟೆಗೆ ಬರೋದಿಲ್ಲ. ಹಾಗಾಗಿ ನಾನು ಏನಂದರೆ ನನ್ನ ಲೈಫ್ ಸ್ಟೈಲ್ನ ಸ್ವಲ್ಪ ಚೇಂಜಸ್ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಹೆಲ್ತಿಯಾಗಿರೋಂಥ ಫ್ರೂಟ್ಸು ಅಥವಾ ನಾವು ತೊಗೊಳೋಂಥದ್ರಲ್ಲೇ ಸ್ವಲ್ಪ ಹೆಲ್ತಿಯಾಗಿರೋವಂಥದ್ದನ್ನು ತೊಗೋತಾ ಇದ್ದೀನಿ. ಸ್ನ್ಯಾಕ್ಸ್ ಅಂತ ಬಂದರೆ ಏನಾದ್ರು ತಿನ್ನಬೇಕು ಅಂತ ಅನಿಸಿದರೆ ಈ ರೀತಿ ಶೇಂಗಾ ಕಾಳುಗಳನ್ನ ಇಲ್ಲಾಂದರೆ ಕಾಳುಗಳೆಲ್ಲ ಮನೇಲಿ ಇರ್ತಾವಲ್ವ, ಸೊ ಅದನ್ನು ಸ್ವಲ್ಪ ಹುರ್ಕೊಂಡು ಅದನ್ನು ತಿಂತಾ ಇರ್ತೀನಿ. ಸೊ ಹೆಲ್ತ್ಗೂ ಕೂಡ ಒಳ್ಳೆಯದು, ನಮ್ಮ ಸ್ಕಿನ್ನಿಗೆ ನಮ್ಮ ಹೇರ್ಗೂ ಕೂಡ ಒಳ್ಳೆಯದು. ಹಾಗೆ ಕೆಲವೊಬ್ಬರು ಕಾಮೆಂಟ್ ಮಾಡಿದರು, ಅಂದರೆ ಎ ಬಿ ಸಿ ವಿ ಅಂದರೆ ಎ ಬಿ ಸಿ ಜ್ಯೂಸ್ ಕುಡಿತಾ ಇಲ್ವಾ ಅಂತ ಹೇಳಿ. ನಾನು ಡೈಲಿ ತೊಗೋತೀನಿ, ಬಟ್ ಏನಂದರೆ ಒಂದೊಂದು ಸಲ ಕ್ಯಾರೆಟ್ ಇಲ್ಲ ಅಂದರೆ ಬೀಟ್ರೋಟ್ ಇರುತ್ತಲ್ವ, ಸೊ ಬೀಟ್ರೋಟಲ್ಲೇ ನಾನು ಜ್ಯೂಸ್ ಮಾಡಿಕೊಂಡು ಡೈಲಿ ತೊಗೋತಾ ಇರ್ತೀನಿ. ಬಟ್ ಏನಂದರೆ ಡೈಲಿ ಆ ವೀಡಿಯೋನ ತೋರಿಸೋದ್ರಿಂದ ನಿಮಗೆ ಬೋರ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಆ ಒಂದು ವೀಡಿಯೋನ ನಾನು ಅವತ್ತೊಂದು ಮಾ ಅವತ್ತೊಂದು ದಿನ ಮಾತ್ರ ನಾನು ತೋರಿಸಿದ್ದು. ಅದಾದಮೇಲೆ ನಾನು ತೋರ್ಸೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಸುಮ್ಮನೆ ನಿಮಗೂ ಕೂಡ ಬೋರ್ ಆಗೋದು ಬೇಡ ಅಂತ ಹೇಳಿ. ಅದಕ್ಕೆ ಇನ್ನೊಬ್ಬರು ಕಾಮೆಂಟ್ ಮಾಡಿದರು, ಅವ್ರು ಹೇಳೋದೇ ಒಂದು ಮಾಡೋದೇ ಇನ್ನೊಂದು ಅಂತ ಹೇಳಿ. ಸೊ ಆ ಥರ ಏನೂ ಇಲ್ಲ, ನೀವೇನಾದರೂ ಬಂದು ನಮ್ಮ ಮನೇಲಿ ನೋಡಿದ್ರ ನಾನು ಏನು ಮಾಡ್ತೀನಿ ಏನಿಲ್ಲ ಅನ್ನೋದನ್ನು. ಸೊ ಅದು ಒಂದು ನನ್ನ ರುಟೀನು. ಸೊ ನನ್ನ ಲೈಫ್ ಸ್ಟೈಲ್ನ ನಾನು ಚೇಂಜ್ ಮಾಡ್ಕೋಬೇಕು, ನನ್ನ ಹೆಲ್ತ್ನ ನಾನು ಕಾಪಾಡ್ಕೋಬೇಕಂದ್ರೆ ಏನಾದರೂ ಒಂದು ಮಾಡಲೇಬೇಕು. ಅದನ್ನು ಡೈಲಿ ನಿಮ್ಗೆ ತೋರಿಸೋದ್ರಿಂದ ನಿಮಗೂ ಕೂಡ ಬೋರ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಅದನ್ನು ತೋರ್ಸೋದಕ್ಕೆ ಹೋಗಿಲ್ಲ. ಅದಾದಮೇಲೆ ನಾನು ಇದನ್ನು ಅಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಹಾಗೆ ಇಲ್ಲಿ ಹೆಸ್ರು ಕಾಳು ಮಡಿಕೆ ಕಾಳನ್ನ ನೆನೆ ಹಾಕಿದ್ದೆ. ಏನಕ್ಕಂದರೆ ಪಲ್ಯ ಮಾಡೋಣ ಇವತ್ತು, ರೊಟ್ಟಿನಾದರೂ ಚಪಾತಿನಾದರೂ ಅದ್ರ ಜೊತೆ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಸ್ವಲ್ಪ ಸ್ವಲ್ಪನೇ ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳೋದ್ರಿಂದ ನಾವು ಕೂಡ ಖುಷಿಯಾಗಿರ್ತೀವಿ, ಹಾಗೆ ನಮ್ಮ ಒಂದು ಹೆಲ್ತ್ ಕೂಡ ಚೆನ್ನಾಗಿರುತ್ತಲ್ವ. ನಾವು ಸಡನ್ನಾಗಿ ಪೂರ್ತಿಯಾಗಿ ಚೇಂಜಸ್ ಆಗಬೇಕಂದ್ರೆ ಆಗೋದಿಲ್ಲ, ಸ್ವಲ್ಪ ಸ್ವಲ್ಪನೇ ನಮ್ಮನ್ನು ನಾವು ಚೇಂಜಸ್ ಮಾಡ್ಕೊಳೋದ್ರಿಂದ ಹೆಲ್ತಲ್ಲಿ ಎಷ್ಟು ನಮಗೆ ಒಂದು ಬೆನಿಫಿಟ್ ಸಿಗುತ್ತೆ, ಹಾಗೆ ನಮ್ಮ ಮೈಂಡ್ ಅನ್ನೋದು ರಿಲ್ಯಾಕ್ಸ್ ಆಗುತ್ತೆ ಅಂತ ನನಗೆ ಗೊತ್ತು. ಯಾಕಂದರೆ ಇಷ್ಟು ದಿನ ನಾನು ಇದ್ದಂಥ ನನ್ನ ಮೈಂಡ್ ಆಗಿರ್ಬೋದು ಅಥವಾ ನನ್ನ ಸ್ಟ್ರೆಸ್ ಆಗಿರ್ಬೋದು, ಆಲ್ಮೋಸ್ಟ್ ಒಂದು ಟ್ವೆಂಟಿ ಪರ್ಸೆಂಟ್ ನನಗೆ ಕಡಿಮೆ ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಏನಿತ್ತು ಅದರಲ್ಲಿ ಟ್ವೆಂಟಿ ಪರ್ಸೆಂಟ್ ಕಡಿಮೆ ಆಗಿದೆ. ಜಸ್ಟ್ ಒಂದು ಒನ್ ಟೂ ಮಂತ್ಸ್ ಅಂದರೆ ಒಂದು ಮಂತಿಂದ ನಾನು ಅದನ್ನು ಸ್ಟಾರ್ಟ್ ಮಾಡಿರೋದ್ರಿಂದ ನನಗೆ ಅದು ಕಡಿಮೆ ಆಗಿದೆ. ಸೊ ಅದನ್ನೇ ರೆಗ್ಯುಲರಾಗಿ ನಾವು ಮಾಡ್ಕೋತಾ ಬಂದರೆ ನಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಆಗಿರ್ಬೋದು ಅಥವಾ ನಮ್ಮ ಮೈಂಡ್ ಸೆಟ್ ಆಗಿರ್ಬೋದು ಚೇಂಜಸ್ ಮಾಡ್ಕೋತಾ ಬಂದರೆ ಆಲ್ಮೋಸ್ಟ್ ನಾವು ಹ್ಯಾಪಿಯಾಗಿ ನಮ್ಮ ಲೈಫ್ನ ಲೀಡ್ ಮಾಡ್ಬೋದು. ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ಯಾರಿಗೂ ಕೂಡ ನಾನು ತಲೆ ಕೆಡಿಸ್ಕೊಳೋದಕ್ಕೆ ಹೋಗೋದಿಲ್ಲ. ಯಾರೇನೇ ಮಾತಾಡಿದರೂ ಕೂಡ ತಲೆ ಕೆಡ್ಸ್ಕೊಳಕ್ಕೆ ಹೋಗಬಾರ್ದು. ಹಾಗೆ ನಾವು ಅದನ್ನು ತಲೆ ಕೆಡಿಸ್ಕೊಂಡಷ್ಟು ನಮ್ಗೆ ಸ್ಟ್ರೆಸ್ ಅನ್ನೋದು ಜಾಸ್ತಿ ಆದರೆ ಅದು ಒಂದು ರೀತಿ ನಮ್ಮ ಆರೋಗ್ಯಕ್ಕೆ ಹಾನಿಕರ ಅಲ್ವಾ. ಸೊ ಹಾಗಾಗಿ ಯಾರೇನೇ ಹೇಳಿದ್ರೂ ಕೂಡ ನಾನು ಸ್ಟ್ರೆಸ್ ತೊಗೊಳೋದಿಲ್ಲ. ಎಷ್ಟೇ ನನಗೆ ತುಂಬ ಪ್ರೆಷರ್ ಇದ್ದರೂ ಕೂಡ ಸ್ಟ್ರೆಸ್ ಮಾಡ್ಕೊಳೋದಿಲ್ಲ, ಹಾಗೆ ಅದನ್ನ ಜಾಸ್ತಿ ತಲೆಗೆ ಹಾಕ್ಕೊಳೋದಿಲ್ಲ. ಆಲ್ಮೋಸ್ಟು ಅದನ್ನ ಸ್ವಲ್ಪ ಓಕೆ ಅನ್ನೋ ರೀತಿ ನಾನು ಇರ್ತೀನಿ. ಆ ರೀತಿ ಇದ್ದಾಗಲೇ ನಾವು ಆರಾಮಾಗಿ ಅದನ್ನು ಲೀಡ್ ಮಾಡ್ಬೋದು. ಇಲ್ಲ ಸ್ವಲ್ಪ ನಾವು ಜಾಸ್ತಿ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ ಫುಲ್ ಪ್ರೆಷರ್ ಕೊಟ್ಕೊಂಡು ಹೋಗ್ತಾ ಇದ್ದರೆ ನಿಜವಾಗ್ಲೂ ಎಷ್ಟೊಂದು ಜನಕ್ಕೆ ಇವಾಗ ತುಂಬ ಹಾರ್ಟ್ ಅಟ್ಯಾಕ್ ಆಗ್ತಾಯಿದೆ. ಏನಕ್ಕಂದರೆ ಪ್ರೆಷರು ಪ್ರೆಷರು ಸ್ಟ್ರೆಸ್ಸು ಅದು ಇದು ಅಂತ ಹೇಳ್ಬಿಟ್ಟು ತುಂಬಾ ಒತ್ತಡನ ತಂದ್ಕೋತೀವಿ. ಹಾಗಾಗಿ ಆ ರೀತಿ ಏನಕ್ಕೆ ಒತ್ತಡ ತಂದ್ಕೋಬೇಕು? ಇರೋಷ್ಟು ದಿವಸ ಹ್ಯಾಪಿಯಾಗಿ ನಮ್ಗೇನು ಇಷ್ಟನೋ ಆ ರೀತಿ ಇರೋಣ. ಸೊ ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳೋದ್ರಿಂದ ನಾವು ಚೆನ್ನಾಗಿರ್ತೀವಿ, ಹಾಗೆ ನಮ್ಮ ಜೊತೆ ಇರೋಂಥವ್ರು ಕೂಡ ಚೆನ್ನಾಗಿರ್ತಾರಲ್ವ. ಹಾಗಾಗಿ ನನ್ನ ಲೈಫ್ ಸ್ಟೈಲ್ನ ನಾನು ಸ್ವಲ್ಪ ಚೇಂಜಸ್ನ ಮಾಡ್ಕೋತಾ ಇದ್ದೀನಿ. ಹಾಗೆ ಡೈಲಿ ಕೂಡ ನಾನು ಎ ಬಿ ಸಿ ವಿಡಿಯೋನ ತೋರಿಸೋದಕ್ಕೆ ತೋರಿಸ್ಬೇಕಾ ಬೇಡ ಅನ್ನೋದನ್ನು ನಾನು ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ನಾನೇನು ನಿಮ್ಗೆ ಸ್ವಲ್ಪ ಬೇ ಅಂದರೆ ಬೋರ್ ಆಗುತ್ತಲ್ಲ ಅನ್ನೋ ಕಾರಣಕ್ಕೆ ಡೈಲಿ ಕೂಡ ಒಂದೊಂದು ರೀತಿ ಅದನ್ನು ತೋರಿಸ್ತಾ ಇದ್ದೀನಿ. ಅಂದರೆ ನನ್ನ ಲೈಫ್ ಸ್ಟೈಲ್ಸ್ನ ಯಾವ ರೀತಿ ಚೇಂಜಸ್ನ ಮಾಡ್ಕೋತಾ ಇದ್ದೀನಿ ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಅದನ್ನು ಬಿಟ್ಟರೆ ನಾನು ಅದನ್ನು ಆ ವಿಡಿಯೋಕ್ಕೋಸ್ಕರನೇ ಮಾಡಿಬಿಟ್ಟು ಸ್ಟಾಪ್ <laughs> ಮಾಡಿದ್ದೀನಿ ಅಂತಂದಲ್ಲ, ನಾನು ಕಂಟಿನ್ಯೂ ಮಾಡಿದ್ದೀನಿ, ಮಾಡ್ತಾಯಿದ್ದೀನಿ, ಅದು ನನಗೆ ಗೊತ್ತು. ಸೊ ಅಷ್ಟೇ. ಹಾಗೆ ಇವಾಗ ಅಮ್ಮ ಕೂಡ ಮುದ್ದೆ ಮಾಡ್ತಾಯಿದ್ರು. ಸೊ ಮುದ್ದೆ ಕೂಡ ಬೆಸ್ಟ್ ಅಲ್ವಾ ಆರೋಗ್ಯಕ್ಕೆ. ಸೊ ಮುದ್ದೆ ಕೂಡ ಮಾಡ್ತಾಯಿದ್ದಾರೆ. ಇದು ಬೇಕಾದ್ರೆ ಇವಾಗ ಮುದ್ದೆ ಊಟ ಮಾಡೋದು, ಇಲ್ಲ ಅಂದರೆ ಅದನ್ನು ಕೂಡ ಸ್ಕಿಪ್ ಮಾಡ್ತೀನಿ. ಯಾಕಂದರೆ ಆಲ್ಮೋಸ್ಟ್ ಇವಾಗ ರೈಸು ಸಾಂಬಾರೆಲ್ಲ ತಿಂದಿದ್ದೀನಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ನೋಡಬೇಕು. ಸೊ ಇಷ್ಟು. ಹಾಗೆ ಮತ್ತು ಒಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕಂದ್ರೆ ಒಂದು ಸ್ವಲ್ಪ ಫ್ರೂಟ್ಸು ಅಥವಾ ಜ್ಯೂಸ್ ಆ ಥರ ಕುಡಿತಾ ಇರ್ತೀನಿ. ಹಾಗೆ ಮತ್ತು ಜ್ಯೂಸ್ ಅಂದರೆ ಫ್ರೂಟ್ಸ್ ಜ್ಯೂಸೇ ತೊಗೋಬೇಕಂತಂದೇನಿಲ್ಲ, ನಿಂಬೆಹಣ್ಣು ಇದ್ದರೆ ನಿಂಬೆಹಣ್ಣಿನಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದು, ಬೀಟ್ರೋಟ್ ಇದ್ದರೆ ಬೀಟ್ರೋಟ್ ಜ್ಯೂಸು, ಈ ರೀತಿ ಏನಾದರೂ ಒಂದೊಂದು ರೀತಿ ಡ್ರಿಂಕ್ನ ನಾವು ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಹೆಲ್ತ್ ಅನ್ನೋದು ಫಿಟ್ನೆಸ್ ಆಗಿ ಸೊ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅದನ್ನು ಮಾಡ್ಕೋತಾ ಇದ್ದೀನಿ. ಹಾಗೆ ವಾಕಿಂಗ್ ಕೂಡ ಹೋಗ್ತಾ ಇದ್ದೀವಿ, ಅದನ್ನು ಕೂಡ ನಾನೇನು ವೀಡಿಯೋಸ್ ಮಾಡಿಲ್ಲ. ನೆಕ್ಸ್ಟ್ ಬರೋ ವೀಡಿಯೋಸಲ್ಲಿ ನಾನು ನಿಮ್ಮ ಜೊತೆ ಅದನ್ನು ಕೂಡ ಶೇರ್ ಮಾಡ್ತೀನಿ. Thank you for watching friends. Bye bye, have a nice day.